ನಮಸ್ಕಾರ. ಜ್ಞಾನಪೀಠ ಪುರಸ್ಕೃತರಾದಂತಹ ಮಹಾನ್ ಸಾಹಿತಿ, ದಾರ್ಶನಿಕ ಅಂತಂದ್ರೂ ತಪ್ಪಿಲ್ಲ, ಶಿವರಾಮ್ ಕಾರಂತರ ಒಂದು ಮಾತು, ನಾವು ಆದರ್ಶಗಳನ್ನ ಪೂಜಿಸುವುದರಲ್ಲಿ ಮಾತ್ರ ತೃಪ್ತರು, ಅವುಗಳನ್ನ ನಾವು ಅನುಸರಿಸುವುದರಲ್ಲಿ ಯಾವಾಗಲೂ ಹಿಂದೆ ಬೀಳ್ತೀವಿ ಅಂತ. ನಾವೆಲ್ಲರೂ ಆದರ್ಶಗಳನ್ನ ಹೇಳ್ತೀವಿ, ಆದರ್ಶಗಳನ್ನ ಕೇಳ್ತೀವಿ, ಮತ್ತು ಆದರ್ಶಗಳ ಬಗ್ಗೆ ಗುಣಗಾನ ಮಾಡಿ ಮಾತಾಡ್ತೀವಿ, ಅವುಗಳನ್ನ ಪೂಜ್ಯ ಭಾವದಿಂದ ನೋಡ್ತೀವಿ. ಆದರೆ ಅವೇ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅನುಸರಿಸಬೇಕು ಅಂತ ಬಂತಂದ್ರ ಅವಾಗ ನಾವು ಹಿಂದೆ ಬೀಳ್ತೀವಿ. ಹೇಳೋಪಾನ ಆದ್ರ ಅನುಸರಿಸೋಕ್ ಮಾತ್ರ ಹಿಂದೆ ಬೀಳ್ತೀವಿ. ಇದಕ್ಕೊಂದು ಕತೆ ಅದ. ರಾಮ ಅನ್ನುವ ವ್ಯಕ್ತಿ ಒಂದು ಊರಿನಲ್ಲಿ ಇದ್ದ. ರಾಮ ಅನ್ನುವ ವ್ಯಕ್ತಿ ಒಂದು ಊರಿನಲ್ಲಿದ್ದ. ಆತ ಕಟ್ಟಿಗೆ ಕಡಿದು ಮಾರ್ತಾ ಇದ್ದ. ಒಂದಿನ ಕಾಡಿಗೆ ಕಾಡಿಗೆ ಕಟ್ಟಿಗೆ ತರಲು ಹೋಗ್ಯಾನ. ಹೋದಂತ ಸಂದರ್ಭದಲ್ಲಿ ಊರಿನಿಂದ ಒಂದು ದಟ್ಟವಾದ ಹೊಗೆ ಬರಕತ್ತದ. ಗಿಡ ಹತ್ತಿ ನೋಡಿದಾಗ ಆ ಕಟ್ಟಿಗೆ ಕಡಿಕ್ ಒಣ ಮರವನ್ನ ಕಡಿತದ. ಕಾಡಿನಲ್ಲಿರ್ತಕ್ಕಂಥ ಒಂದು ಒಣ ಮರವನ್ನ ಕಡಿಬೇಕಂದ್ರೆ ಆ ಗಿಡವನ್ನ ಹತ್ತಿದ್ದ. ಹತ್ತಿದ್ದಂತ ಸಂದರ್ಭದಲ್ಲಿ ನೋಡ್ತಾನ, ಊರ್ ಕಡೆ ನೋಡ್ತಾನ, ಊರಲ್ಲಿ ಆತ ಇರುವಂತ ಓಣಿಯಲ್ಲಿ ದಟ್ಟವಾದ ಹೊಗೆ ಬರಕತ್ತದ. ಕುತೂಹಲ ಆಗ್ತದೆ. ಅದೇ ಸಂದರ್ಭದಲ್ಲಿ ಅದೇ ಕಾಡಿನಲ್ಲಿ ಒಂದಿಷ್ಟು ಜನ ಊರಿನ ಕಡೆಯತ್ತು ಬಂದ್ರು. ರಾಮನ ಕೇಳ್ತಾನ, ಯಾಕೆ ಏನಾಗ್ಯದ ಊರಾಗ? ಇಲ್ಲ, ಅಲ್ಲಿ ಯಾರೋ ಮನೆಗೆ ಬೆಂಕಿ ಬಿದ್ದದಂತ, ಅದಕ್ಕೆ ಆಸಕತ್ತರ ಜನ. ಆಗ ರಾಮನ ಅನ್ನಿಸ್ತು, ನಮ್ಮ ಓಣಿ ಕಡೆಗೆ ಆಗ ಯಾರ ಮನೆ ಇರ್ಬೋದಪ್ಪ, ಒಂದಿಷ್ಟು ಗೊಂದಲ ಆಯ್ತು. ಆನಂತರ ಮತ್ತೊಬ್ರು ಬಂದ್ರು, ಕೇಳದ ಯಾರ ಮನಿ ಹಿಂಗ ಎಂತ ಓಣ್ಯಾಗ ಆಗ್ಯದ, ಆದ್ರೆ ಯಾರ ಮನೆ ಅಂತ ಗೊತ್ತಿಲ್ಲ, ಕೆಂತವ್ರ ಮನೆ ಮಗ್ಲ ಅಂತ ಕೇಳಿದ್ರು. ಅವಾಗ ರಾಮನ್ ಎದೆ ಬಿಡ್ತಾ ಪಕ್ಕಟ್ಟೆ ಹೆಚ್ಚಿಗೆ ಆಯ್ತು ರೀ. ಯಾಕಂದ್ರ ಅವ್ರ ಮನೆ ಮಗ್ಳು ಈ ಒಂದೇ ಎರಡು ಮನೆ ಪುಟ್ಟಿ ಒಂದೇ ಇಂಥವ್ರ ಮನೆ ಸಮೀಪ ಅಂತ ಅವ್ರು ಹೇಳಿದ್ರು. ರಾಮನ ಕಟಿ ಕಡಿಯೋದು ಬಿಟ್ಟ, ಎಲ್ಲ ಬಿಟ್ಟ, ಓಡಿ ಬಂದ ಓಡ್ತಿ. ಬರ್ತಾ ಬರ್ತಾ ಕೇಳ್ತಾನ, ಯಾರ ಮನೆಗೆ ಬೆಂಕಿ ಬಿದ್ದದ ಯಾತು? ಅವಾಗ ಹೇಳ್ತಾರ, ಯಾರೋ ಇಂಥದ್ದು ಹೆಸರಂತ ಇಂಥ ಅಕ್ಷರಗಳಿಂದ ಶುರುವಾಗ್ತದ, ರ ಅಕ್ಷರಗಳಿಂದ ಶುರುವಾಗ್ತವಂತ ಅಂತ ಆ ಥರದ ಹೆಸರು ನನಗೂ ಪೂರ್ತಿ ಗೊತ್ತಿಲ್ಲ. ಅವಾಗ ನನ್ನ ಮನೆಗೆ ಬೆಂಕಿ ಬಿತ್ತದ ಅಂತೇಳಿ ರಾಮನ ಓಡೋದು ಬರಕತ್ತ. ಬರುವಂತ ಸಂದರ್ಭದಲ್ಲಿ ರಾಮಣ್ಣನ ಓಣಿ ಮನುಷ್ಯನೇ ಸಿಕ್ಕ. ಸಿಕ್ಕ ನಂತರ ರಾಮಣ್ಣನ ಕೇಳ್ದ, ಯಾರ ಮನೆಗೆ ಬೆಂಕಿ ಬಿತ್ತದ? ಏ ಅದೇ ರಮೇಶನ ಮನೆಗೆ ಬಂದ್ ಬೆಂಕಿ ಬಿತ್ತದಪ್ಪ. ಎಲ್ಲರೂ ಆಸಕತ. ರಾಮಣ್ಣಗ ದೊಡ್ಡ ಭಾರ ಇಳ್ದಂಗಾಯ್ತು, ದೊಡ್ಡದಾದ ಭಾರ ಇಳ್ದಂಗಾಯ್ತು. ರಾಮಣ್ಣ ಕುಂತ ಸ್ವಲ್ಪ ವಿಶ್ರಾಂತಿ ತಗೊಂಡು ನೆಮ್ಮದಿಯ ಉಸಿರನ್ನ ಎಳ್ದುಕೊಂಡ ಎಳ್ದುಕೊಂಡು ಹೇಳಕ್ ಶುರು ಮಾಡದ, ಏನ್ ಮಂದಿಯಪ್ಪ ಉಪಯೋಗ ಇಲ್ಲ, ಬೆಂಕಿ ಹೆಂಗ್ ಬಳಸ್ಬೇಕು ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಸರು ಇರ್ಬೇಕು ಅದು ಇದು ಅಂತ ಉಪದೇಶ ಹೇಳಕತ್ತ. ಈ ಒಂದು ಘಟನೆಯಿಂದ, ಈ ಒಂದು ಕಥೆಯಿಂದ ನಾವು ತಿಳಿದುಕೊಳ್ಳೋದು ಏನಂದ್ರ, ನಮಗ್ ತೊಂದರೆ ಬಂದದಂದ್ರ ನಮ್ಮ ಮನಸ್ಥಿತಿನೇ ಬೇರೆ ಇರ್ತದ, ಬೇರೆಯವ್ರಿಗೆ ತೊಂದರೆ ಅಂದ್ರೆ ನಮ್ಮ ಮನಸ್ಥಿತಿ ಇನ್ನೊಂದು ರೀತಿಯಾಗಿರ್ತದೆ. ಹಂಗ ಆದರ್ಶಗಳನ್ನ ಅನುಸರಿಸುವುದರಲ್ಲಿ ನಮ್ಮ ಮನಸ್ಥಿತಿ ಆಯ್ತು. ಆದರ್ಶಗಳನ್ನ ನಾವು ಅನುಸರಿಸ್ಬೇಕಂದ್ರ ನಾವು ಮನಸ್ಥಿತಿನೇ ಬೇರೆ ಆಗ್ತದೆ ನಮ್ದು. ಆದರ್ಶಗಳನ್ನ ಬೇರೆಯವ್ರಿಗೆ ಹೇಳ್ಬೇಕಂದ್ರ ನಾವು ಭಾರಿ ಇರ್ತೀವಿ. ಈಗ ನಾನೆಲ್ಲ ಕುಂತಿದ್ದ ಮಾತುಗಳನ್ನ ಹೇಳ್ತಾ ಇದ್ದೀನಿ ಸರಿ, ಈ ಮಾತುಗಳಲ್ಲಿ ನನ್ನ ಜೀವನದಲ್ಲಿ ನಾನು ಎಷ್ಟು ಅಳವಡಿಸಿಕೊಂಡಿನ ಅನ್ನೋದು ಬಹಳ ಮುಖ್ಯ ಆಯ್ತು. ಎಷ್ಟು ನನ್ನ ಜೀವನದಲ್ಲಿ ನಾನು ಅಳವಡಿಸಿಕೊಂಡಿನಿ ಅನ್ನೋ ಪ್ರಶ್ನೆ ನಾನು ನನ್ನ ಎದುರು ಇಟ್ಕೋಬೇಕಾಗ್ತದೆ. ಇಟ್ಕೊಂಡ ನಂತರ ನಾನು ಇಂತಿಷ್ಟು ಆದರ್ಶಗಳನ್ನ ನಾನು ಅನುಸರಿಸಿನಿ, ಅನುಸರಿಸಬಲ್ಲೆ ಅಂತ ಆತ್ಮವಿಶ್ವಾಸ ಒಳಗಿನ ಮನಸ್ಸು ನನಗೆ ಉತ್ತರ ಕೊಡ್ತು ಅಂದ್ರ ನಾನು ಅವುಗಳನ್ನು ಹೇಳಕ್ಕ ಅರ್ಹ ಅಂತ ಅರ್ಥ, ಇಲ್ಲಾಂದ್ರೆ ಇಲ್ಲ. ನಾ ಹೇಳಿದ್ ಯಾರು ಕೇಳಲ್ಲ, ಕಿಮ್ಮತ್ನು ಬರಲ್ಲ. ಯಾವಾಗ ನಾ ಹೇಳಿದ ಆದರ್ಶಗಳಿಗೆ ಬೆಲೆ ಬರ್ತದಂತ ಆ ಆದರ್ಶಗಳನ್ನ ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅವುಗಳ ಪರಿಣಾಮವನ್ನು ನಾನು ಕಂಡ್ಕೊಂಡಾಗ ಮಾತ್ರ ನಾನು ಸರಿಯಾಗಿ ಅದ್ರ ಬಗ್ಗೆ ಮಾತಾಡಕ್ ಅರ್ಹತೆ ನನಗೆ ಸಿಗ್ತದ, ಇಲ್ಲಾಂದ್ರೆ ಸಿಗೋದಿಲ್ಲ. ಅದಕ್ಕ ಆದರ್ಶಗಳನ್ನ ಬರೀ ಹೇಳೋದಷ್ಟೇ ಅಲ್ಲ, ಅವುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಶಿವರಾಮ್ ಕಾರಂತರ ಅದೇ ಹೇಳ್ತಾರೆ, ಜಗತ್ನಾಗ ಈಗ ಬಹಳಷ್ಟು ಮಂದಿ ಹೆಂಗಿವಿ ಅಂತಂದ್ರ ಬರೀ ಆದರ್ಶಗಳನ್ನ ಮತ್ತೊಬ್ರು ಕೇಳ್ತೀವಿ, ಮತ್ತೊಬ್ರು ಆದರ್ಶಗಳನ್ನ ಅನುಸರಿಸಬೇಕು, ನಾವಲ್ಲ.
ನಮ್ಗೆ ಆದರ್ಶಗಳು ಬೇಕಾಗಿಲ್ಲ. ನಾವೆಂಥ ಆದರ್ಶಗಳು ನಮ್ಗೆ ಅನುಕೂಲಕರ ಆಗಿರ್ತಕ್ಕಂಥ ಆದರ್ಶಗಳನ್ನೇ ನಾವು ಅನುಸರಿಸ್ತೀವಿ. ಅದರಿಂದ ನಮ್ಗೊಂದ್ ಸ್ವಲ್ಪ ಲಾಭ ಆಗ್ಬೇಕು ಅಂದರೆ ನಾವು ಅನುಸರಿಸೋರು, ಇಲ್ಲಂದ್ರೆ ಇಲ್ಲ. ಸಮಾಜಕ್ಕೆ ಬೇಡ, ಮೊದಲು ನಾನು ಆರಾಮ ಆರಾಮಂತೀವಿ, ಸಮಾಜ ಹೆಂಗೆ ಕರ್ಲಿ. ಆದ್ರೆ ಬೇರೆಯವರು ನಮ್ಮ ಎದುರು ತಪ್ಪಾಗಿರ್ಬಾರ್ದು, ಅವ್ರು ಸರಿಯಾಗಿರ್ಬೇಕು, ಅವ್ರ ಆದರ್ಶಗಳನ್ನ ಅನುಸರಿಸ್ತಿರ್ಬೇಕು. ಇಲ್ಲಾಂದ್ರೆ ನಮಗೆ ಸಿಟ್ಟು ಬರ್ತದೆ. ಇಂಥ ಒಂದು ಮನೋಭಾವದ ಮನುಷ್ಯರು ನಾವಿರುವಂತ ಸಂದರ್ಭದಲ್ಲಿ ಆದರ್ಶಗಳನ್ನ ಯಾರಾದ್ರೂ ಹೇಳಕತ್ರ ನಾವು ಒಂದು ಗಮನಿಸ್ಬೇಕು, ಅವರ ಜೀವನದಲ್ಲಿ ಆ ಆದರ್ಶಗಳನ್ನ ಎಷ್ಟು ಅಳವಡಿಸಿಕೊಂಡಿದ್ದಾರೆ ಅಂತ. ನಾವು ನಮ್ಮ ಮಕ್ಕಳಿಂದ ಉತ್ತಮ ಆದರ್ಶಗಳ ಅವರಲ್ಲಿ ಅಳವಡಿಸ್ಬೇಕು, ಅವ್ರ ಜೀವನದಲ್ಲಿ ಇರಬೇಕು ಅಂತ ಬಯಸ್ತೇವಂದ್ರ ಅವರ ಒಂದು ಅನುಕರಣೆಗೆ ನಾವು ಮಾದರಿಯಾಗಿರ್ಬೇಕಾಗ್ತದೆ. ನಮ್ಮ ಮಕ್ಕಳ ಜೀವನ ಆದರ್ಶಮಯವಾಗಿರ್ಬೇಕಂತ ನಾವು ಬಯಸ್ತೀವಿ. ಯಾವಾಗ ಆದರ್ಶಮಯವಾಗಿರ್ತದ ನಮ್ಮ ಮಕ್ಕಳ ಜೀವನ? ನಮ್ಮ ಮಕ್ಕಳ ಜೀವನದಲ್ಲಿ ಆದರ್ಶಗಳು ಅಳವಡಿಕೆ ಆದಾಗ ಅವರ ಜೀವನ ಆದರ್ಶಮಯವಾಗಿರ್ತದೆ. ಅವ್ರ ಆದರ್ಶಗಳನ್ನ ಅನುಸರಿಸ್ಬೇಕಂತಂದ್ರ ನಾವು ಅನುಸರಿಸಿ ಅವ್ರಿಗೆ ಮಾದರಿಯಾಗಿರ್ಬೇಕಾಗ್ತದ. ಬರೇ ನಾವು ಹೇಳ್ತಾ ಹೋದ್ರೆ ಆಗಲ್ಲ. ನಾವ್ ಹೇಳಿದ ಮಾತನ್ನ ಅವ್ರು ಅನುಸರಿಸೋದಿಲ್ಲ. ನಮ್ಮ ವರ್ತನೆಗಳನ್ನ, ನಮ್ಮ ನಡೆಯನ್ನ ಅವ್ರು ನೋಡಿ ಅನುಸರಿಸ್ತಾರ. ಅದಕ್ಕಾಗಿ ಮೊದಲು ನಮ್ಮ ಮಕ್ಕಳಿಗೆ ನಾವು ಆದರ್ಶ ಹೇಳೋದಕ್ಕಿಂತ ಮೊದಲು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಮೊಬೈಲ್ ನೋಡ್ಬೇಡ ಅಂತಲ್ಲ, ನಾವು ಅವ್ರ ಎದುರು ನೋಡೋದನ್ನ ಬಿಡಬೇಕು ಅಂದ್ರೆ ಸರಿ ಆಯ್ತು. ಧನ್ಯವಾದಗಳು.